ನಮಸ್ಕಾರ ಪ್ರಿಯ ಸಹೃದಯ ಮಿತ್ರರೇ ಹಾಗೂ ನನ್ನ ನೆಚ್ಚಿನ 10ನೇ ತರಗತಿ ಪ್ರಥಮ ಭಾಷೆ ಓದುತ್ತಿರುವಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಮಿತ್ರರೇ, ಈ ವಿಡಿಯೋದಲ್ಲಿ ವಸಂತ ಮುಖ ತೋರಲಿಲ್ಲ, ವಸಂತ ಮುಖ ತೋರಲಿಲ್ಲ ಇದನ್ನು ಬರೆದವರು Vijayashri sabarada. ವಸಂತ ಅಂದ್ರೆ ಇದು ಚೈತ್ರ ಮತ್ತು ವೈಶಾಖ ಮಾಸಗಳಲ್ಲಿ, ಅಂದರೆ ಮಾರ್ಚ್ ತಿಂಗಳ ಮಧ್ಯದಿಂದ ಮೇ ತಿಂಗಳವರೆಗೆ ಬರುವ ಋತು. ಈ ಋತುವನ್ನ ಮಧುಮಾಸದ ಋತು ಅಂತ ಕರಿತೀವಿ, ವಸಂತ ಅಂತ ಕರಿತೀವಿ, ಇಂಗ್ಲೀಷಲ್ಲಿ the spring ಅಂತ ಕರಿತೀವಿ. ವಸಂತ ಮಾಸದಲ್ಲಿ ಏನೇನಾಗುತ್ತೆ? ಪ್ರಕೃತಿಯಲ್ಲಿ ಬದಲಾವಣೆಗಳು ಆಗ್ತವೆ. ಯಾವ ಬದಲಾವಣೆಗಳು ಅಂದರೆ ಗಿಡ ಮರಗಳು ಚಿಗುರ್ತವೆ, ಕೋಗಿಲೆಗಳು ಉಲಿತವೆ, ಕೋಗಿಲೆಗಳು ಕುಹು ಕುಹು ಅಂತ ಹಾಡ್ತವೆ. ಇಂತಹ ವಸಂತ ಋತುವಿನಲ್ಲಿ ನಮಗೆ ಯುಗಾದಿ ಹಬ್ಬವೂ ಸಹ ಬರ್ತದೆ. ಬಹಳ ಪವಿತ್ರವಾದ ಒಂದು ಮಾಸ ಚೈತ್ರ. ಆ ಚೈತ್ರ ಮಾಸದಲ್ಲಿ ವಸಂತ ಋತು ಬರುತ್ತೆ. ಚೈತ್ರ ಮತ್ತು ವೈಶಾಖ ಮಾಸದಲ್ಲಿ ಬರುವಂಥ ವಸಂತ ಋತು ಯಾಕೆ ಮುಖ ತೋರಲಿಲ್ಲ ಅನ್ನೋದು ಕವಯಿತ್ರಿಯಾದ ವಿಜಯಶ್ರೀಯವರ ಒಂದು ಪ್ರಶ್ನೆಯಾಗಿದೆ. ಯಾಕೆ ಹಾಗಾದರೆ ವಸಂತ ಮುಖ ತೋರಲಿಲ್ಲ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುನ್ನ ಪ್ರಿಯ ಮಿತ್ರರೇ, ಮೊದಲಿಗೆ ಕೃತಿಕಾರರ ಪರಿಚಯ, ಅಂದರೆ ಕವಯಿತ್ರಿಯ ಪರಿಚಯ. ಯಾರು ಕವಯಿತ್ರಿ? ಡಾಕ್ಟರ್ Vijayashri sabarada. ಡಾಕ್ಟರ್ Vijayashri sabarada ಬಂಡಾಯ ಸಾಹಿತ್ಯ ಸಂದರ್ಭದ ಬಹುಮುಖ್ಯ ಕವಯಿತ್ರಿ. ಕನ್ನಡ ಸಾಹಿತ್ಯ ಹೊಸಗನ್ನಡಕ್ಕೆ ತಿರುಗಿದಾಗ ನವೋದಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ನವ್ಯ ಸಾಹಿತ್ಯ, ಬಂಡಾಯ ಮತ್ತು ದಲಿತ ಸಾಹಿತ್ಯ ಅಂತ ಕವಲೊಡೆಯುತ್ತೆ. ಈ ಬಂಡಾಯ ಸಾಹಿತ್ಯ ಅಂದರೆ ಸಮಾಜದಲ್ಲಿ ತುಳಿತಕ್ಕೊಳಗಾದವರ, ಶೋಷಣೆಗೊಳಗಾದವರ ಅವರ ಪರವಾಗಿ ಧ್ವನಿ ಎತ್ತಿದಂಥ ಸಾಹಿತ್ಯವೇ ಬಂಡಾಯ ಸಾಹಿತ್ಯ. ಇದರ ಪ್ರಮುಖ ನೇತಾರರಾಗಿ ಬರುವಂಥವ್ರು ಬರಗೂರು ರಾಮಚಂದ್ರಪ್ಪನವರು. ಇಲ್ಲೂ ಸಹ ಡಾಕ್ಟರ್ Vijayashri sabarada ಬಂಡಾಯ ಸಾಹಿತ್ಯ ಸಂದರ್ಭದ ಬಹುಮುಖ್ಯ ಕವಯಿತ್ರಿ. ಆ ಸಮಯದಲ್ಲಿ 1957ರಲ್ಲಿ ಬೀದರ್ನಲ್ಲಿ ಜನಿಸಿದರು. ನೋಡಿ, ಇವರು ಬೀದರ್ನಲ್ಲಿ ಜನಿಸ್ತಾರೆ. ಶ್ರೀಮತಿ ಡಾಕ್ಟರ್ ವಿಜಯಶ್ರೀ ಸಬರದ್ರವರ ಕೃತಿಗಳೆಂದರೆ ಉರಿಲಿಂಗ, ಹೂವಿನ ತೇರನೇರಿ ನಾಟಕಗಳು, ಸಾಹಿತ್ಯ ಮತ್ತು ಮಹಿಳೆ, ಜಾನಪದ ಮತ್ತು ಮಹಿಳೆ ಮುಂತಾದ ವಿಮರ್ಶಾ ಸಂಕಲನಗಳು, ಜ್ವಲಂತ, ಲಕ್ಷ್ಮಣರೇಖೆ ದಾಟಿದವರು, ಮುಗಿಲ ಮಲ್ಲಿಗೆ ಕವನ ಸಂಕಲನಗಳನ್ನು ರಚಿಸಿದ್ದಾರೆ.
ಇಂಥ ಮಹಾನ್ ಸಾಧಕಿಗೆ ರತ್ನಮ್ಮ ಹೆಗ್ಗಡೆ ಬಹುಮಾನ, ಮೈಸೂರಿನ ಸಾಹಿತ್ಯಶ್ರೀ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ ಮುಂತಾದ ಪ್ರಶಸ್ತಿ ಪುರಸ್ಕಾರಗಳಿಂದ ಪುರಸ್ಕೃತರಾಗಿದ್ದು, ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಮತ್ತು ಮಹಿಳಾ ವಿಶ್ವವಿದ್ಯಾನಿಲಯ, ಇದು ಮಹಿಳಾ ವಿಶ್ವವಿದ್ಯಾನಿಲಯ, ಇದು ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಧಾರವಾಡದ ಕಲಾನಿಕಾಯ ಅಂದರೆ ಆರ್ಟ್ಸ್ ವಿಭಾಗ ಅಂತೀವಲ್ಲ ಅದು ಡೀನ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತ ಮಹಿಳಾ ವಿಶ್ವವಿದ್ಯಾನಿಲಯ ವಿಸ್ತರಣಾ ಕೇಂದ್ರ ಮಂಡ್ಯ ಇಲ್ಲಿ ವಿಶೇಷ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಕವನವನ್ನು ಅವರ ಮುಗಿಲ ಮಲ್ಲಿಗೆ, ನೋಡಿ, ಮುಗಿಲ ಮಲ್ಲಿಗೆ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. Vasantha Muka toralilla Vijayashree ಸಬರದ್ರವರು. ಪ್ರವೇಶಕ್ಕೆ ಬರೋಣ. ಮಹಿಳಾ ಶೋಷಣೆ ಎಂಬುದು ಭ್ರೂಣದಿಂದಲೇ ಪ್ರಾರಂಭವಾಗುವುದು. ನೋಡಿ, ಮಹಿಳೆಯರ ಬಗ್ಗೆ ಪರವನ್ನ ಧ್ವನಿಯನ್ನ ಎತ್ತಿದಂಥವ ಸಾಹಿತಿ ವಿಜಯಶ್ರೀ ಸಬರದವರು. ಮಹಿಳಾ ಶೋಷಣೆ, ವುಮೆನ್ ಎಕ್ಸ್ಪ್ಲೋಟೇಷನ್ ಅಂತಾರೆ ಇಂಗ್ಲೀಷಲ್ಲಿ. ಆ ಭ್ರೂಣ, ಅದು ಒಂದು ಮಗು ಹುಟ್ಟುವಂಥ ಅವಸ್ಥೆಯಲ್ಲಿ ಭ್ರೂಣ ಆಗುತ್ತಲ್ಲ, ಆ ಭ್ರೂಣ ಅಂತೀವಲ್ಲ, ಅದು ಒಂದು ಪಿಂಡದ ಥರ ಬೆಳೆಯುತ್ತೆ. ಅದನ್ನು ಪಿಂಡದಿಂದಲೇ ಪ್ರಾರಂಭ ಆಗುತ್ತೆ, ಭ್ರೂಣದಿಂದಲೇ ಪ್ರಾರಂಭವಾಗುವುದು. ಅದು ಅವಳ ಬಾಲ್ಯ, ಯೌವನ, ಮುಪ್ಪು ಎಲ್ಲವನ್ನು ಆಕ್ರಮಿಸಿಕೊಂಡಿದೆ. ಯಾವುದಪ್ಪ ಅಂದರೆ ಮಹಿಳಾ ಶೋಷಣೆ ಅಂತ. ಅವರು ಅವಳ ಚೈಲ್ಡ್ಹುಡ್ಡು, ಯೌವನದಲ್ಲಿ, ಮುಪ್ಪಿನಲ್ಲಿ ಎಲ್ಲ ಸಮಯದಲ್ಲೂ ಆಕ್ರಮಿಸಿಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಲೇಖಕಿ ಕವಯಿತ್ರಿಯವರು ಬಡವರ, ಶ್ರಮಿಕರ ಬದುಕು ಇನ್ನೂ ಹಸನಾಗಿಲ್ಲ, ಬಹಳ ಕಾಳಜಿಯಿಂದ ಕಳಕಳಿಯಿಂದ ಹೇಳ್ತಾ ಇದ್ದಾರೆ. ನೋಡಿ, ಬಡವರ ಪರವಾಗಿ ನಿಂತ್ಕೋತಾರೆ, ಶ್ರಮಿಕರ ಪರವಾಗಿ ನಿಂತ್ಕೋತಾರೆ. ಬಡವರು ಅಂದರೆ ಆರ್ಥಿಕವಾಗಿ ದುರ್ಬಲರಾಗಿರೋರು, ಶ್ರಮಿಕರು ಅಂದರೆ ಯಾವಾಗಲೂ ಕಷ್ಟ ಬೀಳುವವರು. ಅವ್ರ ಬದುಕು ಇನ್ನೂ ಹಸನಾಗಿಲ್ಲ, ಅವರ ಜೀವನ ಇನ್ನೂ ಸಹ ಉತ್ತಮವಾಗಿಲ್ಲ. ಸಾಮಾಜಿಕ ನ್ಯಾಯ ದೊರೆತು, ಸೋಷಿಯಲ್ ಜಸ್ಟಿಸ್ ಅಂತಾರಲ್ಲ, ಇದು ಸಾಮಾಜಿಕ ನ್ಯಾಯ ಅನ್ನೋದು ಸಂವಿಧಾನದಲ್ಲಿ, ನಮ್ಮ ಭಾರತೀಯ ಸಂವಿಧಾನದಲ್ಲಿ ನಮಗೆ ಒಂದು ಬಳುವಳಿಯಾಗಿ ಬಂದಿದೆ. ಇಲ್ಲಿ ತುಳಿತಕ್ಕೊಳಗಾದವರ, ಶೋಷಣೆಗೊಳಗಾದವರ ಹಾಗೂ ಆರ್ಥಿಕವಾಗಿ ದುರ್ಬಲರಾದವರು ಅಥವಾ ಜಾತಿಯಿಂದ ಶೋಷಣೆಗೊಳಗಾದವರು, ಧರ್ಮದಿಂದ ಶೋಷಣೆಗೊಳಗಾದವರು, ಇಂಥವ್ರಿಗೆ ಸಾಮಾಜಿಕ ನ್ಯಾಯವನ್ನು ಸಂವಿಧಾನದಲ್ಲಿ ಒದಗಿಸಿಕೊಳ್ಳಲಾಗಿದೆ ಭಾರತೀಯ ಸಂವಿಧಾನದಲ್ಲಿ. ಶೋಷಣೆ ಮುಕ್ತ ಸಮಾಜವಾದರೆ ಮಾತ್ರ ಸರ್ವರ ಏಳಿಗೆ ಸಾಧ್ಯ. ಶೋಷಣೆ ಮುಕ್ತ, ಎಕ್ಸ್ಪ್ಲೋಟೇಷನ್ ಇರಬಾರ್ದು, ಶೋಷಣೆ, ಇನ್ನೊಬ್ರನ್ನ ಇದು ಮಾಡ್ತಾರೆ ನೋಡಿ, ನಿಕೃಷ್ಟವಾಗಿ ನಡೆಸ್ಕೋತಾರಲ್ಲ, ಶೋಷಣೆ ಮಾಡ್ತಾರಲ್ಲ, ಅದು ಇರಬಾರ್ದು. ಮುಕ್ತವಾಗಿರಬೇಕು ಸಮಾಜ. ಹೋದರೆ ಮಾತ್ರ ಸರ್ವರ ಏಳಿಗೆ ಸಾಧ್ಯ. ನಮ್ಮ ಭಾರತೀಯ ಸಂವಿಧಾನ ಅಂತ ಹೇಳಿದೆ, ಭಾರತ ಒಂದು ಸುಖಿ ರಾಜ್ಯ, ಇಲ್ಲಿ ಎಲ್ಲರೂ ಸಮಾನರು, ಇಲ್ಲಿನ ಸಂಪತ್ತು, ಈ ದೇಶದ ಸಂಪತ್ತು ಪ್ರತಿಯೊಬ್ಬ ಪ್ರಜೆಗೂ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತ ಹೇಳುತ್ತೆ. ಅದನ್ನೇ ಸಾಮಾಜಿಕ ನ್ಯಾಯದಲ್ಲಿ ಪ್ರತಿಪಾದನೆ ಮಾಡಲಾಗಿದೆ. ಆದರೆ ಅದು ಆಗ್ತಾ ಇದೆಯಾ? ನಾವು ಯೋಚನೆ ಮಾಡಬೇಕಾಗಿದೆ ಪ್ರಿಯ ಮಿತ್ರರೇ ಹಾಗೂ ಮಕ್ಕಳೇ. ನೋಡಿ, ಮುಂದೆ ನಾವು ಪದ್ಯಕ್ಕೆ ಬರೋಣ. ಒಡೆಯನ ಅಂಗಳದಲ್ಲಿ ಮೈ ತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು, ಮನದುಂಬಿ ಹಾಡುವ ಕೋಗಿಲೆಗಳು, ಕಡಲುಕ್ಕಿ ಹರಿಯುವ ಸಂಭ್ರಮ ಇಳೆಗೆ, ಇದಕ್ಕೇನಾಗಿದೆ ಈ ಪುಟ್ಟ ಪೋರಿಗೆ? ನೋಡಿ, ಒಡೆಯ ಇಲ್ಲಿ ಹೇಳ್ಬಿಡ್ತೀನಿ. ಒಬ್ಬ ಚಿಕ್ಕ ಹುಡುಗಿ ಒಂದು ಯಜಮಾನನ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ತನ್ನ ದಣಿಯ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅಲ್ಲಿ ಆ ಒಡೆಯನ ಮನೆಯಲ್ಲಿ ಸಂಭ್ರಮ ತುಂಬಿ ತುಳುಕಾಡ್ತಿದೆ. ಆದ್ರೆ ಈ ಪುಟ್ಟ ಪೋರಿಗೆ ತುಳುಕಾಡ್ತಿಲ್ಲ ಸಂಭ್ರಮ ಅನ್ನೋದು. ಅದನ್ನು ಹೇಳ್ತಿದ್ದಾರೆ ಕವಯತ್ರಿ ವಿಜಯಶ್ರೀ ಸಬರದ್ರವರು. ಒಡೆಯನ ಅಂಗಳದಲ್ಲಿ, ಒಡೆಯ ಅಂದ್ರೆ ಇಲ್ಲಿ ಯಜಮಾನ, ಧಣಿ ಅಂತಲೂ ಆಗುತ್ತೆ. ಒಡೆಯನ ಅಂಗಳದಲ್ಲಿ, ಅಂಗಳ ಅಂದ್ರೆ ಅವನ ಮನೆಯ ಅಂಗಳದಲ್ಲಿ ಮೈ ತುಂಬಿ ನಿಂತ ಮಾವಿನ ಮರಗಳು. ನೋಡಿ, ಆ ಸಮಯದಲ್ಲಿ ವಸಂತ ಮಾಸದಲ್ಲಿ, ಚೈತ್ರ ಮತ್ತು ವೈಶಾಖ ಋತುವಿನಲ್ಲಿ ವಸಂತ ಮಾಸದಲ್ಲಿ ಮಾವಿನ ಮರಗಳೆಲ್ಲ ಚಿಗುತು ಫಳ ಫಳ ಅಂತ ಇರ್ತವೆ. ಅದನ್ನೇ ಹೇಳ್ತಿದ್ರು, ಮೈ ತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು. ಅಲ್ಲಿ ಹಕ್ಕಿಗಳೆಲ್ಲ ರೆಕ್ಕೆ ಬಿಚ್ಕೊಂಡು ಹಾರಾಡ್ತಾ ಇದ್ದಾವೆ, ಕೋಗಿಲೆಗಳು ಕೂಹುತ್ತವೆ, ಕುಹು ಕುಹು ಅಂತ ಕೂಗ್ತವೆ. ಮನದುಂಬಿ ಹಾಡುವ ಕೋಗಿಲೆಗಳು ನೋಡಿ, ಮನದುಂಬಿ ಮನಸ್ಸನ್ನು ತುಂಬಿಕೊಳ್ತವೆ, ಸಂತೋಷದಿಂದ ಹಾಡುವಂತಹ ಕೋಗಿಲೆಗಳು, ಕುಹು ಕುಹು ಅಂತ ಕುಕಿಲ ರಾಗವನ್ನ ಹಾಡ್ತಾ ಇರುವಂಥ ಕೋಗಿಲೆಗಳು. ವಸಂತ ಮಾಸದಲ್ಲಿ, ವಸಂತ ಮಾಸ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು ಅಂತ ಹಾಡಿರೋದನ್ನು ನಾವು ನೋಡಿದ್ವಿ. ಇಲ್ಲಿ ಮನ ತುಂಬಿ ಹಾಡುವ ಕೋಗಿಲೆಗಳು ನೋಡಿ, ಇಲ್ಲಿ ಮಡೇನ ಅಂಗಳದಲ್ಲಿ ಹೇಗಿದೆಯಪ್ಪ ಅಂದ್ರೆ, ಅಂಗಳದಲ್ಲಿ ಮೈ ತುಂಬಿ ನಿಂತ್ಕೊಂಡಿದ್ದಾವೆ ಮಾವಿನ ಮರಗಳೆಲ್ಲ, ರೆಕ್ಕೆ ಬಿಚ್ಚಿ ಹಾರ್ತಾ ಇದ್ದಾವೆ ಹಕ್ಕಿಗಳೆಲ್ಲ, ಮನ ತುಂಬಿ ಹಾಡ್ತಾ ಇದ್ದಾವೆ ಕೋಗಿಲೆಗಳೆಲ್ಲ. ಕಡಲುಕ್ಕಿ, ಕಡಲು ನೋಡಿ, ಇಲ್ಲಿ ಕಡಲು ಅಂದ್ರೆ ಸಮುದ್ರ ಆಗುತ್ತೆ ಅರ್ಥ. ಇಲ್ಲಿ ಪದ್ಯದಲ್ಲಿ ನೋಡ್ಕೊಳ್ಳೋಣ ಏನು ನನ್ನ ಕಡಲು ಉಕ್ಕಿ ಹರಿಯುವ ಸಂಭ್ರಮ ಇಳೆಗೆ. ಇಳೆ ಅಂದ್ರೆ ಭೂಮಿ, ಇಳಿಗೆ ನಾನಾ ಅರ್ಥ ಇದೆ. ವಸುಂಧರೆ, ಧರಣಿ, ಧಾತ್ರಿ ಇಂಥ ಪೃಥ್ವಿ ಇಂಥೆಲ್ಲ ಸುಮಾರು ಅರ್ಥಗಳು ಸಮಾನಾರ್ಥಕ ಪದಗಳಿದ್ದಾವೆ. ಕಡಲು, ಕಡಲುಗಳು ಉಕ್ಕಿ ಹರಿಯುವ ಸಂಭ್ರಮ ಇಳಗಿ. ಭೂಮಿಗೆ ಕಡಲು ಉಕ್ಕಿ ಹರಿಯುವ ಸಂಭ್ರಮ ಅಂದ್ರೆ ಆಗ ಮುಂಗಾರಿನ ಮಳೆ ಆಗುವಂಥ ಸಂಭ್ರಮ ಅಂತ ನಾವು ತಿಳ್ಕೊಳೋದು. ರೈತರು ತಮ್ಮ ಹೊಲ ಗದ್ದೆಗಳನ್ನು ಹಸನು ಮಾಡುವಂಥ ಸಮಯ. ಇಲ್ಲಿ ಸಮುದ್ರಗಳು ಉಕ್ಕಿ ಹರಿಯುವ ಸಂಭ್ರಮ ಇಳಗಿ ಅಂದರೆ ಭೂಮಿಗೆ ಸಮುದ್ರಗಳು ಉಕ್ಕಿ ಸಂಭ್ರಮದಿಂದ ಇರುವಂಥ ಸಮಯ ಅಂದರೆ ಮಳೆಗಳು ಆಗಿ ಮಳೆ ಬಿದ್ದು ಭೂಮಿಯೆಲ್ಲ ಹಸಿರಾಗುವಂಥ ಸಂಭ್ರಮ. ಇದಕ್ಕೇನಾಗಿದೆ? ಯಾರಿಗೆ? ಈ ಪುಟ್ಟ ಪೋರಿಗೆ. ಪುಟ್ಟ ಅಂದರೆ ಇಲ್ಲಿ ಪದ್ಯದಲ್ಲಿ ಚಿಕ್ಕ, Pori ಅಂದರೆ ಹುಡುಗಿ. ಈ ಹುಡುಗಿಗೆ ಏನಾಗಿದೆ? ಹಾಗಾದ್ರೆ ಏನಾಗಿದೆ? ಇಲ್ಲಿ ನಮಗೆ ಕವಯತ್ರಿ ಬಹಳ ಒಂದು ಕುತೂಹಲವನ್ನು ಮೂಡಿಸ್ತಾ ಇದ್ದಾರೆ. ಈ ಪುಟ್ಟ ಪೋರಿಗೆ ಏನಾಗಿದೆ ಮುಂದೆ ನೋಡ್ಕೊಳೋಣ. ಏನು ಕುತೂಹಲವನ್ನು ಮೂಡಿಸ್ತಾ ಇದ್ದಾರೆ ವಿಜಯಶ್ರೀ ಸಬರದ್ರವರು ಅನ್ನೋದನ್ನ. ಏನಾಗಿದೆ? ಏನೋ ಕಷ್ಟ ಬಂದಿರ್ಬೋದು ಅಲ್ವಾ? ನೋಡೋಣ ಏನಾಗಿದೆ ತಿಳ್ಕೊಳ್ಳೋಣ. ಒಳ ಹೊರಗಿನ ಸಂಭ್ರಮದಲ್ಲಿ ಬಟ್ಟೆ ಮೇಲೆ ಬಣ್ಣದ ಚಿಟ್ಟೆ ಚಿತ್ತಾರ ಬಿಡಿಸಿದ ನವಿಲು, ಹೊರಗೆ ಇವಳು ಹಾಲುಗಲ್ಲದ ಹಸುಳೆ ಮುಸುರೆ ತಿಕ್ಕುತ್ತಿದ್ದಾಳೆ. ನೋಡಿ, ಆ ಯಜಮಾನ ಧಣಿ ನನ್ನ ಮನೆಯಲ್ಲಿ ಒಳಗೆ ಹೊರಗೆ ಸಂಭ್ರಮ. ಸಂಭ್ರಮ ಅಂದ್ರೆ ಸಂತೋಷ, ಉಲ್ಲಾಸ, ಉಲ್ಲಾಸ, ಉಲ್ಲಾಸ ತುಂಬಿ ತುಳುಕ್ತಾ ಇದೆ. ಬಟ್ಟೆ ಮೇಲೆ ಬಣ್ಣದ ಚಿಟ್ಟೆ. ನೋಡಿ, ಅಲ್ಲಿ ಬಟ್ಟೆ ಮೇಲೆಲ್ಲ ಬಣ್ಣದ ಒಂದು ಚಿಟ್ಟೆಯ ಬಿಡಿಸಿದೆ. ಚಿಟ್ಟೆಯ ಚಿಟ್ಟೆ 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 ಅಲ್ವಾ? ಸುಂದರವಾದ ಚಿಟ್ಟೆಗಳು, ಬಣ್ಣದ ಬಟ್ಟೆಗಳು ಇದ್ದಾವೆ. ಚಿತ್ತಾರ ಬಿಡಿಸಿದ ನವಿಲು, ಚಿತ್ತಾರ, ಚಿತ್ರ, ಚಿತ್ತಾರ ಅಂದರೆ ಚಿತ್ರ ಬಿಡಿಸಿದ ನವಿಲು. ನಾಟ್ಯಕ್ಕೆ ಹೆಸರಾದ ಅಂತ ಒಂದು ಪಕ್ಷಿ ಮಯೂರ. ಈ ನೋಡಿ ನವಿಲಿನ ಒಂದು ಚಿತ್ರಗಳನ್ನು ಬಿಡಿಸಿದ್ದಾರೆ ಅದರ ಮೇಲೆ, ಬಟ್ಟೆ ಮೇಲೆ. ಆದರೆ ನೋಡಿ, ಅವರ ಧನಿಕರಮ ತನ್ನ ಯಜಮಾನ ಒಡೆಯನ ಮನೆಯಲ್ಲಿ ಇಂತಹ ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕಿದ್ದಾರೆ. ಆದರೆ ಹೊರಗೆ ಇವಳು ಏನು ಮಾಡ್ತಾ ಇದ್ದಾಳೆ? ಹೊರಗೆ ಇವಳು ಹಾಲುಗಲ್ಲದ ಸುಳೆ. ನೋಡಿ, ಕಂದ, ಸುಳೆ ಅಂದರೆ ಕಂದ, ಮಗು. ಹೊರಗೆ ಪಾಪ ಇನ್ನೂ ಚಿಕ್ಕ ಮಗು, ಹಾಲುಗಲ್ಲದ, ನೋಡಿ ಹಾಲಿನಂಥ ಗಲ್ಲಗಳನ್ನು ಹೊಂದಿರುವಂತಹ ಕಂದ ಮಗು ಮುಸುರೆ ತಿಕ್ಕುತ್ತಿದ್ದಾಳೆ. ಎಷ್ಟು ಬೇಜಾರಾಗುತ್ತೆ ನೋಡಿ. ಕವಯತ್ರಿ ವಿಜಯಶ್ರೀ ಸಬರದ್ರವರು ಎಷ್ಟು ಒಂದು ಶೋಷಣೆಯನ್ನು ವರ್ಣಿಸಿದ್ದಾರೆ ನೋಡಿ ಪ್ರಿಯ ಮಿತ್ರರೇ. ಮಕ್ಕಳ ಮುಸುರೆ ತಿಕ್ತಾ ಇದ್ದಾಳೆ.
ನೋಡಿ, ಆ ಮಗು ಆ ಸಮಯದಲ್ಲಿ ಒಂದು ಬಾಲ್ಯ ಜೀವನದಲ್ಲಿ ಹಾಲುಗಲ್ದ ಹಸುಳೆ, ಶಾಲೆಗೆ ಹೋಗ್ಬೇಕು, ಅಲ್ಲಿ ಹೋಗ್ತಾ ಇದೆಯಾ, ಅಪ್ಪ ಅಮ್ಮನ ಪ್ರೀತಿ ಬೇಕು, ಸುಖವಾಗಿರುವಂಥ ವಯಸ್ಸದು ಮಗು, ಒಂದು ದೇವರ ಸಮಾನ ಆ ಮಗು ಹಸುಳೆ ಆ ಸಮಯದಲ್ಲಿ. ಆದರೆ ಈ ಮಗು ಏನು ಮಾಡ್ತಾ ಇದ್ದಾಳಪ್ಪ ಅಂದರೆ ಮುಸ್ರೆಯನ್ನ ತಿಕ್ತಾ ಇದ್ದಾಳೆ. ಇದೇ ಶೋಷಣೆ. ಶೋಷಣೆ ಅನ್ನೋದನ್ನ ಕವಯತ್ರಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಮುಂದುವರೆದು ಹೇಳ್ತಾರೆ, ಬಾಗಿಲಲ್ಲಿ ಬಳಕುವ ಮಾವಿನೆಲೆಯ ತೋರಣ, ಮಲ್ಲಿಗೆ ಹೂವಲ್ಲಿ ಬೀರುವ ಮುಗುಳನಗೆ, ಒಳೆವ ರಂಗೋಲಿಯಲ್ಲಿ ತಳತಳಿಸುವ ಬಾಲರವಿಯ. ನೋಡಿ, ಆ ಯಜಮಾನ, ಆ ಒಡೆಯ, ಅವನ ಬಾಗಿಲಿನಲ್ಲಿ ಬಳುಕುವಂತ ಮಾವಿನೆಲೆ ತೋರಣ ಹಾಕಿದ್ದಾರೆ. ಅದರ ಅರ್ಥ ನೋಡಿ, ಯುಗಾದಿ ಬಂದಿದೆ ಹಬ್ಬ ಅಂತ ನಾವು ತಿಳ್ಕೊಬೇಕು. ಆ ಬಾಗಿಲಿಗೆ ಮಾವಿನೆಲೆ ತೋರಣನ ಹಾಕಿದ್ದಾರೆ. ಮಲ್ಲಿಗೆ ಹೂವು, ಮಲ್ಲಿಗೆ ಹೂವಲ್ಲಿ ಬೀರುವ ಮುಗುಳನಗೆ, ಎಲ್ಲ ಮಲ್ಲಿಗೆ ಹೂವನ್ನ, ಮಲ್ಲಿಗೆನ ಸುವಾಸನೆ ಏನು ಬೀರುವಂಥ ಹೂವು, ಮೈಸೂರು ಮಲ್ಲಿಗೆ ಅಂತೂ ಇನ್ನೂ ಚೆನ್ನಾಗಿರ್ತದೆ. ಮಲ್ಲಿಗೆಯಲ್ಲಿ ಅನೇಕ ಬಗೆಗಳಿದ್ದಾವೆ. ಮಲ್ಲಿಗೆ ಹೂವಲ್ಲಿ ಬೀರುವ ಮುಗುಳ್ನಗೆಯಲ್ಲಿ ಹೆಣ್ಣು ಮಕ್ಕಳೆಲ್ಲ, ಹೆಂಗಳೆಯರೆಲ್ಲ, ಮಕ್ಕಳೆಲ್ಲ ಮಲ್ಲಿಗೆ ಹೂವನ್ನ ಒಂದು ಮುಡ್ಕೊಂಡು ಮುಗುಳ್ನಗೆಯನ್ನ ಬೀರ್ತಾ ಇದ್ದಾರೆ. ಅಲ್ಲಿ ಮಲ್ಲಿಗೆ ಗಿಡಗಳು ಸಹ ಇದ್ದು ಸುವಾಸನೆಯನ್ನ ಬೀರ್ತಾ ಇದ್ದಾವೆ. ಒಳೆವ ರಂಗೋಲಿಯಲ್ಲಿ ತಳತಳಿಸುವ ಬಾಲರವಿಯು. ನೋಡಿ, ಇಲ್ಲಿ ಆ ಒಡೆಯನ ಮನೆಯ ಅಲ್ಲಿ ಬೆಳಗಿನ ಸಮಯದಲ್ಲಿ ಸೂರ್ಯೋದಯ ಆಗುವ ಸಮಯದಲ್ಲಿ ರಂಗೋಲಿಯನ್ನು ಹಾಕಿದ್ದಾರೆ. ಆ rangoli ಮೇಲೆ ರವಿಯ ಕಿರಣಗಳು, ಬಾಲರವಿ, ಆಗ ತಾನೇ ಮೂಡುತ್ತಿರುವಂಥ ಸೂರ್ಯ ಬಾಲರವಿ, ಸೂರ್ಯ ಉದಯ ಆಗುತ್ತಲ್ಲ, ಸೂರ್ಯ ರವಿ ಅಂದ್ರೆ ಸೂರ್ಯ, ಬಾಲರವಿ rangoli ನೇಸರ ತನ್ನ ಕಿರಣಗಳನ್ನ ಬೀರ್ತಾ ಇದ್ದಾನೆ. ಅದು ತಳತಳಿಸ್ತಿದೆ, ಒಳೆ ಹೊಳೆತಿದೆ, ತಳತಳಿಸು. ವ್ಯಾಕರಣಾಂಶದಲ್ಲಿ ಅನುಕರಣವ್ಯಯ, ಅನುಕರಣವ್ಯಯ ಆಗುತ್ತೆ. ಅನುಕರಣವ್ಯಯ ಅಂದ್ರೆ ಅರ್ಥವಿಲ್ಲದ ಧ್ವನಿ ಶಬ್ದ ಸಂಕೇತಗಳಿಗೆ ಅನುಕರಣವ್ಯಯ ಅಂತ ಕರಿತೀವಿ. ತಳತಳಿಸು, ಮಠ ಮಠ, ಜುಳು ಜುಳು, ಪಟ ಪಟ, ಜಣ ಜಣ, ಈ ರೀತಿ ಇದು ತಳತಳಿಸುವ ಒಂದು ಪ್ರಕಾಶಿಸುವ ಒಂದು ಸೂರ್ಯನ ಬಾಲರವಿ, ಆಗ ತಾನೇ ಮೂಡುವಂಥ ಸೂರ್ಯನ ಕಿರಣಗಳು ಆ ಒಡೆಯನ ಮನೆಯ ಹತ್ರ ಹಾಕಿರುವಂಥ ರಂಗೋಲಿಯ ಮೇಲೆ ಬೀಳ್ತಾ ಇದೆ ಅಂತೇಳಿ ಕವಯತ್ರಿ ಅವರು ಇಲ್ಲಿ ವಿಜಯಶ್ರೀ ಸಬರದ್ರವರು ಹೇಳ್ತಾ ಇದ್ದಾರೆ. ಕಂಡು ಮೂಕ ವಿಸ್ಮಿತಳಾದ ಪುಟ್ಟಿ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ. ಯಾಕೆ ಇವಳು ಮೂಕ ವಿಸ್ಮಿತಳಾಗ್ತಾ ಇದ್ದಾಳೆ? ನೋಡಿ, ಮೂಕ ಅಂದ್ರೆ ಮೂಗ್ರು ಅಂತ ಅದ್ರ ಅರ್ಥ. ಮೂಗು ಮೂಕ, ಮೂಗ ಮೂಕ. ಮೂಗ ಅಂದ್ರೆ ತತ್ಸಮ ಪದ, ಮೂಕ ಅಂದರೆ ತದ್ಭವ ಪದ. ಇಲ್ಲಿ ಮೂಕ ತದ್ಭವ ಪದ. ನೋಡಿ ಇಲ್ಲಿ ಆ ಪುಟ್ಟಿ ಏನ್ ಮಾಡ್ತಿದ್ದಾಳೆ, ಆ ಮಗು ಮೂಕ ವಿಸ್ಮಿತಳಾಗ್ತಿದ್ದಾಳೆ. ನೋಡಿ, ಮಾತನಾಡದಂತೆ ಬೆರಗುಗೊಂಡು ಆಶ್ಚರ್ಯಚಕಿತಳಾಗ್ತಿದ್ದಾಳೆ, ಮತ್ತೆ ಮತ್ತೆ ನೋಡ್ತಾ ಇದ್ದಾಳೆ. ಯಾಕಪ್ಪ ಅಂದ್ರೆ ಒಡೆಯನ ಮನೆ ಹತ್ರ ಮಾವಿನ ತೋರಣ ಇದೆ, ಹಾಗೂ ಮಲ್ಲಿಗೆ ಹೂಗಳು ಸುವಾಸನೆಯನ್ನು ಬೀರ್ತಾ ಇದ್ದಾವೆ, ಮತ್ತು ಬಣ್ಣ ಬಣ್ಣದ ಚಿತ್ತಾರದ ಬಟ್ಟೆಗಳನ್ನೆಲ್ಲ ಹಾಕೊಂಡಿದ್ದಾರೆ ಅವ್ರ ಮನೇಲಿ. ಹಾಗೂ rangoli ಯ ಮೇಲೆ ಸೂರ್ಯನು, ಬಾಲ ಸೂರ್ಯನು, ಬಾಲರವಿಯು ತನ್ನ ಕಿರಣಗಳನ್ನ ಬೀರ್ತಾ ಇದ್ದಾನೆ. ಇದನ್ನು ಕಂಡು ಮೂಕ ವಿಸ್ಮಿತಳಾಗ್ತಾ ಇದ್ದಾಳೆ. ಯಾರು? ಪುಟ್ಟಿ. ಪುಟ್ಟಿ ಆ ಮಗು ಹಸುಳೆ ಮತ್ತೆ ಮತ್ತೆ ನೋಡ್ತಾ ಇದ್ದಾಳೆ. ಪಾಪ ಮಕ್ಕಳಿಗೆ ಬಹಳ ಕುತೂಹಲ ಇರುತ್ತೆ, ಯಾಕೆ ಇದು ನಮ್ಮ ಮನೇಲಿಲ್ಲ, ನಾನು ಯಾಕೆ ಈ ಮುಸ್ರೆಯನ್ನು ತಿಕ್ತಾ ಇದ್ದೀನಿ ಇವ್ರ ಮನೆಗೆ ಬಂದು ಅಂತ ಒಂಥರ ಆಶ್ಚರ್ಯಚಕಿತಳಾಗಿ ಬೆರಗುಗೊಳ್ತಿದ್ದಾಳೆ, ಮೂಕ ವಿಸ್ಮಿತಳಾಗ್ತಾ ಇದ್ದಾಳೆ. ಕಂಡೂ ಸಹ ಮಾತನಾಡದಂತೆ ಆಶ್ಚರ್ಯಚಕಿತಳಾಗ್ತಾ ಇದ್ದಾಳೆ. ಈ ಮೂಕ ವಿಸ್ಮಿತ ಅಂದ್ರೆ, ಮೂಕ ಅಂದ್ರೆ ಮಾತಾಡದೆ, ವಿಸ್ಮಿತ ಅಂದ್ರೆ ಬೆರಗೊಳ್ಳೋದು, ಮಾತಾಡಕ್ಕಾಗದೆ ಬೆರಗ, ಆಶ್ಚರ್ಯಚಕಿತಳಾಗ್ತಾಳೆ. ಮುಂದುವರ್ದು ಗುಡಿಸಲಿನಲ್ಲಿ ಗೂರುತ್ತ ಅಮ್ಮ ಮಲಗಿದ್ದಾಳೆ, ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ, ಸುಣ್ಣ ಕಾಣದ ಗೋಡೆಗಳು ಮುಖ ಮುಚ್ಚಿಕೊಂಡಿವೆ, ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೆ ಹೆದರಿಕೆ. ಅಬ್ಬಬ್ಬಬ್ಬ, ಹೆಂಗ್ ಬರ್ದಿದ್ದಾರೆ ನೋಡಿ ಕವಯಿತ್ರಿಯವರು, ಅವರ ಮನಸ್ಸಿನ ಆಲೋಚನೆಗಳನ್ನು ನೋಡಿ, ಅವರ ಕವಿ ಸಮಯ ನೋಡಿ. ಇಲ್ಲಿ ಏನಾಗಿದೆ ಅವರ ಮನೆಯಲ್ಲಿ ಅಂದ್ರೆ, ಪುಟ್ಟ ಪೋರಿಯ ಮನೆಯಲ್ಲಿ, ಆ ಮಗುವಿನ ಮನೆಯಲ್ಲಿ ಗುಡಿಸಲಿನಲ್ಲಿ ಗೂರುತ್ತಾ, ಗೂರು ಅಂದ್ರೆ ನೋಡಿ ದಮ್ಮು, ಉಬ್ಬಸ, ಯಾವಾಗ್ಲೂ ಕೆಮ್ತಿರ್ತ ನೋಡಿ ಉಬ್ಸ, ದಮ್ಮು, ದಮ್ ಗಟ್ಟಿರುತ್ತೆ ಉಬ್ಸ ಅಂತಾರೆ ಅಂತವ. ಈ ಗುಡಿಸಲಿನಲ್ಲಿ ನೋಡಿ ಅವ್ರ ಮನೆಯಲ್ಲಿ ಒಡೆಯನ ಮನೆ ಅಂದ್ರೆ ದೊಡ್ಡ ಮನೆ ಅದು, ಇವ್ರಿರೋದು ಗುಡಿಸ್ಲು, ಈ ಪುಟ್ಟ ಪೋರಿರೋದು ಗುಡಿಸಲು. ಗುಡಿಸಲು ಅಂದ್ರೆ ಅದರಲ್ಲಿ ಒಂದು ಗರಿಗಳನ್ನು ಹಾಕಿ ಒಂದು ಮಣ್ಣಿನಿಂದ ಮನೆಯನ್ನು ಮಾಡಿರ್ತಾರೆ, ಆ ಗುಡಿಸಲಲ್ಲಿರುತ್ತೆ. ಅಲ್ಲಿ ಗುಡಿಸಲಿನಲ್ಲಿ ಗೂರ್ತ ದಮ್ಮಿನಿಂದ ಉಬ್ಬಸದಿಂದ ಅಮ್ಮ ಮಲಗಿದ್ದಾಳೆ. ಪಾಪ ಅವ್ರ ಅಮ್ಮ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಮಲಗಿಬಿಟ್ಟಿದ್ದಾಳೆ. ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ನೋಡಿ, ಒಡೆಯನ ಮನೆಯ ಮುಂದೆ ಬಾಲರವಿ ಏನಾಗಿದ್ದಾನೆ, ತಳತಳಿಸುವಂತ ಕಿರಣಗಳನ್ನ ಎರಚಿದ್ದಾನೆ. ಆದ್ರೆ ಈ ಪುಟ್ಟ ಪೋರಿಯ ಮನೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ಯಾಕೆ ಹಾಗಾಗ್ತದೆ, ಯಾಕಾಯ್ತು? ಇದನ್ನೇ ಶೋಷಣೆ ಎನ್ನೋದು, ಸಾಮಾಜಿಕವಾಗಿ ಆರ್ಥಿಕ ಶೋಷಣೆ, ಬಡತನ ಅನ್ನೋದು. ಎಷ್ಟು ಸಮಾಜದಲ್ಲಿ ಸಂಪತ್ತು ಅನ್ನೋದು ಈ ದೇಶದಲ್ಲಿ ಶ್ರೀಮಂತರ ಒಂದು ಪರವಾಗಿದೆ. ನಮ್ಮ ದೇಶದ 10% ಶ್ರೀಮಂತರಲ್ಲಿ 90 ಭಾಗ ಸಂಪತ್ತು ಕೇಂದ್ರೀಕೃತವಾಗಿದೆ. ಇನ್ನು 90 ಭಾಗ ಬಡವರಿದ್ದಾರಲ್ಲ, ಆ ಬಡವರಲ್ಲಿ ಕೇವಲ 10%, 10% ಅಂತೀವಲ್ಲ, 10% ಆ ಸಂಪತ್ತಿದೆ. ನೋಡಿ, ಇದು ದೇಶದ ಒಂದು ವಿಪರ್ಯಾಸ ಇದು. ಅದರಿಂದಲೇ ಇಲ್ಲಿ ಹೇಳ್ತಿದ್ದಾರೆ, ಬಾಲರವಿ ಯಾಕೆ ಸೊರಗಿದ್ದಾನೆ ಇವ್ರ ಮನೇಲಿ? ಹಾಗಾದ್ರೆ ನಾವು ಯೋಚನೆ ಮಾಡಬೇಕು, ನಾವು ಸೌಹೃದಯರು ಮಕ್ಕಳನ್ನ ನಾವೆಲ್ಲ ಯೋಚನೆ ಮಾಡಬೇಕು. ನೋಡಿ, ಎಷ್ಟು ಶೋಷಣೆ ಅನ್ನೋದನ್ನ, ಎಕ್ಸ್ಪ್ಲೋಟೇಷನ್ನ. ಸುಣ್ಣ ಕಾಣದ ಗೋಡೆಗಳು ಮುಖ ಮುಚ್ಚಿಕೊಂಡಿವೆ. ನೋಡಿ, ಆ ಒಡೆಯನ ಮನೆಯಲ್ಲಿ ಮಾತ್ರ ಬಣ್ಣ ಬಣ್ಣದ ಚಿತ್ತಾರ ಬಿಡಿಸಿದ್ದಾರೆ ಅಲ್ವಾ? ಇಲ್ಲಿ ಸುಣ್ಣ ಕಾಣ ಅದ ಗೋಡೆಗಳು ಮುಖ ಮುಚ್ಕೊಂಡು ತೂತು ಬಿದ್ದವೆ, ಮುಖ ಮುಚ್ಕೊಂಡು ಯಾವತ್ತಲೂ ಸುಣ್ಣ ಬಣ್ಣನ ಬಳ್ದು ಈ ಗುಡಿಸ್ಲಿಗಾಗಿದೆ. ಆದ್ರೆ ವಸಂತ ಬಂದ ದಿವಸ ಯಾಕೆ ನಮಗೆ ಸುಣ್ಣವನ್ನು ಬಣ್ಣವನ್ನು ಬಳಿಯಕ್ಕಾಗಲ್ಲ ಅನ್ನೋದು ಈ ಪ್ರಶ್ನೆ ಈ ಪದ್ಯದಲ್ಲಿ, ಈ ಚರಣದಲ್ಲಿ ನೋಡಿ ಯೋಚನೆ ಮಾಡ್ಬೇಕು ನಾವೆಲ್ಲ. ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೂ ಹೆದರಿಕೆ. ನೋಡಿ, ಅವ್ರ ಮನೆಯಲ್ಲಿ ಕಿಟಕಿಗಳಿಲ್ಲ, ಹುಲ್ಲಿನ ಮನೆ ಅಥವಾ ತೆಂಗಿನ ಗರಿಗಳಿಂದ ಹಾಕಿದಂತಹ ಒಂದು ಗುಡಿಸಲು. ಹಿಂದೆ ಒಡಕೆಯನ್ನು ಸಹ, ಒಡಕೆ ಅನ್ನೋದನ್ನ ಸಹ ಅದು ಬೆಳೆಯೋದು ಹೊಂಡಗಳಲ್ಲಿ ನೀರು ನಿಂತಿರೋ ಸ್ಥಳದಲ್ಲಿ ಅದನ್ನು ಗುಡಿಸಲನ್ನ ತಂದು ಹಾಕೋರು, ತುಂಬ ಬೆಚ್ಚಗಿರೋದು. ಅದನ್ನು ಸಹ ಗುಡಿಸ್ಲಿಗೆ ಹಾಕ್ತಿದ್ರು. ಇಲ್ಲಿ ಆ ಗುಡಿಸಲೊಳಗೆ ಕಿಟಕಿ, ಬಾಗಿಲಿದಾರ ಕಿಟಕಿ ಇಲ್ಲ, ಗವ್ವೆ ಅಂತ ಇದೆ ಗುಡಿಸಲೊಳಗೆ. ಆದ್ರೆ ಅವ್ರಿಗೆ ಸೀಮೆ ಎಣ್ಣೆಯಿಂದ ದೀಪವನ್ನು ಹಚ್ಕೊಳಕ್ಕೆ ದೀಪ ಸೀಮೆಎಣ್ಣೆನೂ ಇರ್ಲಿಲ್ವಾ, ಎಣ್ಣೆ ದೀಪನೂ ಇರ್ಲಿಲ್ವಾ ಅನ್ನೋ ನಮ್ಮ ಪ್ರಶ್ನೆ ಮೂಡುತ್ತೆ. ಕತ್ತಲೆ, ಅಂಧಕಾರ, ಇದ್ರ ಅರ್ಥ ಕತ್ತಲೆ ಅಂದ್ರೆ ಅಂಧಕಾರ, ಶೋಷಣೆ, ಬಡತನ ಅಂತ ನಾವಿಲ್ಲಿ ಅರ್ಥೈಸ್ಕೋಬೇಕು. ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ಸಹ ವಸಂತನಿಗೆ ಹೆದರಿಕೆ ಆಗ್ತಾಯಿದೆ. ನೋಡಿ, ಇಲ್ಲೇ ಎಷ್ಟು ಭಿನ್ನಭೇದ ಇದೆ. ಸಮಾಜದ ಒಂದು ಭಿನ್ನ ಭೇದವನ್ನ, ಪಾರ್ಸಿಯಾಲಿಟಿಯನ್ನ ಕವಯಿತ್ರಿ ನಮಗೆ ಕಟ್ಕೊಡ್ತಾ ಇದ್ದಾರೆ. ಮುಂದಕ್ಕೆ ಹೋಗೋಣ ಮುಂದಿನ ಪದ್ಯಕ್ಕೆ. ನೋಡಿ ಇಲ್ಲಿ, ಕಮ್ಮಾರನ ಕುಲುಮೆ ಉರಿಯಲಿಲ್ಲ, ಕುಂಬಾರನ ತಿಗುರಿ ತಿರುಗಲಿಲ್ಲ, ನೇಕಾರನ ಮಗ್ಗ ಉಸಿರಾಡಲಿಲ್ಲ, ಕೇರಿಯ ಮಾರನ ಒಲೆ ಒತ್ತಲಿಲ್ಲ, ಇವರಾರಿಗೂ ವಸಂತ ಮುಖ ತೋರಲಿಲ್ಲ. ನೋಡಿ, ಈ ವಸಂತ ಒಂದು ನಲಿವಿನ ವಸಂತ, ಸುಖದ ವಸಂತ ಇಷ್ಟು ಜನಕ್ಕೆ ಮುಖ ತೋರಲಿಲ್ಲ. ಯಾಕೆ? ಕಮ್ಮಾರ, ಕಮ್ಮಾರ ಯಾರು? ಕಬ್ಬಿಣದ ಕೆಲಸ ಮಾಡ್ತಾ ಇರ್ತಾರಲ್ಲ ಕುಲುಮೆಲಿ, ಅವನು ಅಲ್ವಾ ಕಮ್ಮಾರ. ಕಬ್ಬಿಣದ ಕೆಲಸ ಮಾಡುವವನು. ಇವನ್ನ ನೋಡಿ kammara ಅಂತ ಕರಿತೀವಿ. ಕುಂಬಾರ, ಕುಂಬಾರ ಮಡಿಕೆ ಮಾಡೋನು. ತಿಗುರಿ, ತಿಗುರಿ ನೋಡಿ ಇದು ಕುಲಾಲ ಚಕ್ರ ಅಂತ ಕರೀತಾರೆ. ಕುಲಾಲ ಚಕ್ರ ಹಾಗೆ ಕುಂಬಾರನ ಚಕ್ರ ಅಂತಲೂ ಕರೀತಾರೆ. ಹಿಂದೆ ಚಕ್ರದಿಂದ ಮಡಿಕೆಯನ್ನು ಮಾಡ್ತಿರು ಅಲ್ವಾ. ಕುಂಬಾರನ ತಿಗುರಿ ತಿರುಗಲ್ಲ. ಯಾಕೆ ಕುಂಬಾರನ ಕುಲಾಲ ಚಕ್ರ ತಿರುಗ್ತಾ ಇಲ್ಲ? ನೇಕಾರನ ಮಗ್ಗ ಉಸಿರಾಡ್ಲಿಲ್ಲ. ಮಗ್ಗ ನೇಕಾರ ಬಟ್ಟೆನ ಮಗ್ಗದಲ್ಲಿ ನೇಯ್ತಾನೆ, ಅವನು ಸಹ ಉಸಿರಾಡಕ್ಕಾಗ್ತಾ ಇಲ್ಲ. ಯಾಕೆ? ಕೇರಿಯ ಮಾರನ ಒಲೆ ಒತ್ತಲಿಲ್ಲ. ಕೇರಿಂದ ಒಂದು ಬೀದಿ, ಮಾರ ಅಂದ್ರೆ ಇಲ್ಲಿ ಒಂದು ಮಾರ ಅಂದ್ರೆ ನೋಡಿ ಇದು ಒಂದು ಶೋಷಣೆ, ದಲಿತರು ಅಂತಲೂ ನಾವು ಅರ್ಥೈಸ್ಬೋದು. ಅಥವಾ ಮನ್ಮಥನ ಒಲೆ, ಮನ್ಮಥ ಅಂತ ಇಲ್ಲಿ ಮಾರ ಅಂದ್ರೆ ಮನ್ಮಥ, ಮನ್ಮಥ ನೀ ಮಾರ. ಈ ನೋಡಿ ಆ ಕೇರಿಯಲ್ಲಿ ಸುಂದರವಾದ ಮಾರನಂತಿರುವ ದಲಿತರ ಮನೆ ಒಲೆ ಒತ್ತಲಿಲ್ಲ, ಹಚ್ಚಲಿಲ್ಲ. ಇವ್ರು ಯಾರಿಗೂ ವಸಂತ ಮುಖ ತೋರ್ಲಿಲ್ಲ. ಹಾಗಾದ್ರೆ ಯಾಕೆ ಇವ್ರು ಯಾರಿಗೂ ವಸಂತ ಮುಖ ತೋರ್ಲಿಲ್ಲ? ಯಾರ್ಯಾರಿಗೆ? kammara, kumbara, nekara, Mara. ಯಾಕೆ ತೋರಿಲ್ಲ? ನೋಡಿ ಇಲ್ಲಿ ಇವರೇ ಶ್ರಮಿಕರು ಅನ್ನೋದು. kammara ಕಬ್ಬಿಣದ ಕೆಲಸ ಮಾಡೋದು ನೋಡಿ, ಕುಡುಗೋಲುಗಳು ಮಾಡೋದು, ಕೊಡಲಿ ಮಾಡೋದು ಅಲ್ವಾ, ಚಾಕುಗಳನ್ನು ಮಾಡೋದು, ಇದೆಲ್ಲ ಮಾಡ್ತಿರೋ ಆಗಿನ ಕಾಲದಲ್ಲಿ. ಈಗೆಲ್ಲ ಆಧುನಿಕವಾಗಿ ಕೈಗಾರೀಕರಣ ಆಗಿ ಈ ಕಮ್ಮಾರನ ಕೆಲಸ, ಕಬ್ಬಿಣದ ಕೆಲಸನೂ ನಿಂತೋಗ್ಬಿಟ್ಟಿದೆ. ಎಲ್ಲ ಕಾರ್ಖಾನೆಗಳಲ್ಲೇ ಮಾಡ್ತಾರೆ. ಕುಲುಮೆ ಒಂದು ಉರಿತಾ ಇಲ್ಲ. ಕುಂಬಾರನ ತಿಗುರಿ ತಿರುಗಲಿಲ್ಲ. ಕುಂಬಾರ ಮಡಿಕೆ ಮಾಡ್ತಾನಲ್ಲ ಅವನ ಕುಲಾಲ ಚಕ್ರ, ಕುಂಬಾರನ ಮಡಿಕೆ ಚಕ್ರ ಯಾಕೆ ತಿರುಗ್ತಾ ಇಲ್ಲ? ಈಗ ಯಾರು ಮಡಿಕೆ ಯಾರು ಕೊಂಡ್ಕೋತಾರೆ? ಒಡೆದೋಗ್ತಾವಂತೇಳಿ ಎಲ್ಲ ಪ್ಲಾಸ್ಟಿಕ್ಕು ಸ್ಟೀಲ್ ನಾವು ಉಪಯೋಗಿಸ್ತಾ ಇರೋದು ನಾವು ನೋಡ್ತಾ ಇದೀವಿ ಅಲ್ವಾ. ಈಗೆಲ್ಲ ಮಿಕ್ಸಿ ಇಗಳು ಬಂದವೆ, ಕುಕ್ಕರ್ಗಳು ಬಂದಿದ್ದಾವೆ, ಇವೆಲ್ಲ ಆಧುನಿಕವಾಗಿ. ಅದರಿಂದ ಮಡಿಕೆ ಯಾರು ತಗೋತಾರೆ ಅಲ್ವಾ? ಸ್ಟೀಲ್ ಪಾತ್ರೆಗಳು ಬಂದಿದ್ದಾವೆ, ಸಿಲ್ವರ್ ಪಾತ್ರೆಗಳು ಬಂದಿದ್ದಾವೆ. ಅದರಿಂದ ಮಡಿಕೆ ಒಂದು ಪ್ರಾಶಸ್ತ್ಯ ಕಡಿಮೆ ಆಗಿದೆ. ಈಗ ಪ್ಲಾಸ್ಟಿಕ್ ಯುಗವೂ ಸಹ ಆಗಿಬಿಟ್ಟಿದೆ. ಆದ್ದರಿಂದ ಕುಂಬಾರನ ಒಂದು ಕುಲಾಲ ಚಕ್ರ ತಿಗುರಿ ತಿರುಗಲಿಲ್ಲ. ನೇಕಾರನ ಒಂದು ಮಗ್ಗ, ಬಟ್ಟೆನ ನೇಯುವಂಥ ಮಗ್ಗ ನೋಡಿ ಚರಕ. ಯಾಕೆ ಮಗ್ಗ ಅಂದರೆ ಚರಕ ಅಂತಲೂ ಆಗುತ್ತೆ. ಯಾಕೆ ಉಸಿರಾಡ್ತಿಲ್ಲ ನೋಡಿ. ಅವರು ಬಟ್ಟೆ ನೇಯ್ದ ಬಟ್ಟೆನ ಯಾರೂ ಸಹ ಈಗ ಹಾಕೊಳಲ್ಲ. ಎಲ್ಲ ಆಧುನಿಕವಾಗಿ ಫ್ಯಾಷನ್ನಾಗಿ ಹಾಕೋತಾರೆ. ಎಲ್ಲ ಮಿಲ್ಗಳಲ್ಲಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ಉತ್ಪಾದನೆ ಆಗುವಂಥ ಬಟ್ಟೆಗಳನ್ನ ಹಾಕೋತಾರೆ. ಬ್ರ್ಯಾಂಡೆಡ್ ಬಟ್ಟೆಗಳು ಬೇಕು ಅಂತಾರೆ ಅಲ್ವಾ. ನೋಡಿ ಅದನ್ನೇ ಇಲ್ಲಿ ಹೇಳ್ತಿದ್ದರೆ, ನೇಕಾರನ ಮಗ್ಗ ಯಾಕೆ ಉಸಿರಾಡ್ತಾ ಇಲ್ಲ? ಕೇರಿಯ ಮಾರನ ಒಲೆ, ಆ ಬೀದಿಯಲ್ಲಿರುವಂಥ ಕೇರಿ ಅಂದ್ರೆ ಇಲ್ಲಿ ಬೀದಿ, ಸ್ಟ್ರೀಟ್.
ಬೀದಿ ಬೀದಿಯ ಮಾರನ ಮನ್ಮಥನ ಅಂತ ಒಲೆ ಒತ್ತಲಿಲ್ಲ. ಇವ್ರು ಯಾರಿಗೂ ಹಾಗಾದ್ರೆ ವಸಂತ ಮುಖ ತೋರ್ಲಿಲ್ವಲ್ಲ, ಯಾಕೆ? ಶ್ರಮಿಕರು, ಬಡವರಿಗೆ, ಶೋಷಣೆಗೊಳಗಾದವ್ರಿಗೆ ಯಾಕೆ ವಸಂತ ನಾನು ಮುಖ ತೋರಿಸ್ತಾ ಇಲ್ಲ ಅಂತೇಳಿ ವಿಜಯಶ್ರೀ ಸಬರದವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಕೊನೆ ವಿಜಯಶ್ರೀ ಸಬರದವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಕೊನೆ ಪದ್ಯಕ್ಕೆ ಬರೋಣ ಮಕ್ಕಳ, ಓದುಗರೆ ಮಿತ್ರರೇ. ಗುಡಿಸಲೊಳಗೆ ಬರಲು ವಸಂತ ಎದುರಿದನೆ, ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರುಗಿದನೆ, ಪ್ರಶ್ನಿಸಿಕೊಳ್ಳುತ್ತಾಳೆ ಪುಟ್ಟಿ ಮತ್ತೆ ಮತ್ತೆ ನೆಲವ ತಟ್ಟಿ. ನೋಡಿ ಇಲ್ಲಿ ಪುಟ್ಟಿ ತಟ್ಟಿದು ಪ್ರಾಸ ಪದಗಳು ಇಲ್ಲಿ ಬಳಸಿದ್ದಾರೆ ಕವಯಿತ್ರಿಯವರು. ಗುಡಿಸಲೊಳಗಾಗಾದ್ರೆ ಬರಲ್ಲ ವಸಂತ ಎದುರ್ತಾ ಇದ್ದಾನ, ಯಾಕೆ ಎದುರ್ದ? ಪ್ರಶ್ನಾರ್ಥಕ ಚಿಹ್ನೆ ಇದೆ ನೋಡಿ. ಎದುರಿದ್ದೀನಿ, ಅವನಿಗೆ ಹೆದರಿಕೆ ಆಗ್ಬಿಟ್ಟಿದ್ಯಾ? ಹರಿದ ಚಿಂದಿ ಬಟ್ಟೆಗಳ ಕಂಡು ನೋಡಿ ಅಲ್ಲಿ ಹರಿದೋಗಿದ್ದಾವೆ, ಚಿಂದಿ ಆಗಿರುವಂತ ಬಟ್ಟೆಗಳಿದಾವೆ ಅವ್ರ ಮನೆಗಳಲ್ಲಿ. ಅವನು ಮರುಗಿದಾನೆ, ಅವನು ಮರುಗ್ತಾ ಇದ್ದಾನ. ಆ ಶ್ರಮಿಕರ, ದಲಿತರ, ಶೋಷಣೆಗೊಳಗಾದವರ, ಕಾರ್ಮಿಕರ ಬಗ್ಗೆ ಮರುಗಿದ್ನ ವಸಂತ ಅಂತ ಪ್ರಶ್ನಿಸಿಕೊಳ್ತಾ ಇದ್ದಾಳೆ ಪುಟ್ಟಿ. ಆ ಮಗು, ಹೆಣ್ಣು ಮಗು ಪ್ರಶ್ನೆಯನ್ನ ಮಾಡ್ಕೋತಾ ಇದ್ದಾಳೆ. ಮತ್ತೆ ಮತ್ತೆ ನೆಲವ ತಟ್ಟಿ, ಮತ್ತೆ ಮತ್ತೆ ದುರುಕ್ತಿ ಪದ ಇದು ವ್ಯಾಕರಣಾಂಶದಲ್ಲಿ. ದುರುಕ್ತಿ ಅಂದ್ರೆ ಒಂದು ಪದವು ಅರ್ಥಬದ್ಧವಾಗಿ ಎರಡು ಬಾರಿ ಉಚ್ಚಾರಣೆ ಮಾಡುವುದಕ್ಕೆ ದುರುಕ್ತಿ ಅಂತೀವಿ. ದುರುಕ್ತಿ ಪದ ನೆಲವ ತೊಡ್ತಾ ಇದ್ದಾಳೆ. ಯಾರು? ಆ ಪುಟ್ಟಿ ನೆಲ ನಿಂಗೆ ತೊಡ್ತಾ ಇದ್ದಾಳೆ. ಯಾಕೆ? ಗುಡಿಸ್ಲೊಳಗೆ ಬರಲು ವಸಂತ ಎದುರದ್ನೆ, ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನಿಗೆ ಮರುಗ ಹಾಕ್ತಾ ಇದೆಯಾ, ಮರುಗ್ತಾ ಇದ್ದಾನ, ಪ್ರಶ್ನಿಸ್ಕೊಳ್ತಾ ಇದ್ದಾಳೆ ಪುಟ್ಟಿ ಮತ್ತೆ ಮತ್ತೆ ನೆಲವ ತಟ್ಟಿ. ಎಲ್ಲರಿಗೂ ಸಹ ಧನ್ಯವಾದಗಳು.